ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾವು MULBAGAL ತಾಲೂಕು ನಾಲ್ಕು ಮೂಲೆಯಲ್ಲೂ ಕೂಡ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ಮಾಡಲು ತೀರ್ಮಾನಿಸಿದ್ವಿ ನಾವು ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರ ಸಲಹೆ ಮೇರೆಗೆ ಈಗ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದೀವಿ. ಈಗ ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡೋದು ತುಂಬಾ ಮುಖ್ಯ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಸಿಂಪಲ್ ಆಗಿ ಮಾಡ್ಬೇಕು ಅನ್ಕೊಂಡಿದ್ವು. ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹೆಣ್ಣು ಮಕ್ಕಳಿಗೆ ಬೆಳೆಸಕ್ಕೆ ಕೆಲವು ಸ್ಕೀಮ್ಗಳ, ಈಗ ನಿಮ್ಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿಗಳ ಸ್ಕೀಮ್ಗಳನ್ನು ಮಾಡ್ತಾ ಇದೆ.
5 ಗ್ಯಾರಂಟಿ.
ಈಗ GDP value ಕೂಡ ಯಾವ ತರ ಬೆಳೀತಾ ಇದೆ ಕರ್ನಾಟಕದ್ದು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವ ವಿಷಯ. ಈಗ ಯಾಕೆ GDP value ಬೆಳೀತಾ ಇದೆ ಅಂತಂದ್ರೆ, ಈಗ ಮಹಿಳೆಯರಿಗೆ ಈಗ ದುಡ್ಡು ಬರ್ತಾ ಇದೆ, ತಿಂಗಳು ತಿಂಗಳು ದುಡ್ಡು ಬರ್ತಾ ಇರೋದ್ರಿಂದ ಆ ಜೀವನಕ್ಕೆ ಆಮೇಲೆ ಅವ್ರಿಗೆ ಎಲ್ಲಾ ರೀತಿಯ ಸಹಕಾರ ಆಗ್ತಾ ಇದೆ. ಒಂದು ದೇಶವನ್ನು ಕಟ್ಟಬೇಕಾದ್ರೆ ಫಸ್ಟ್ ಮಹಿಳೆಯರಿಗೆ ಬೆಂಬಲ ಕೊಡ್ಬೇಕು. ಆ ಮಹಿಳೆಯರಿಗೆ ಬೆಂಬಲ ಕೊಟ್ರೆ ಮಾತ್ರ ದೇಶ ಉದ್ಧಾರ ಆಗುತ್ತೆ. ಅದೇ ರೀತಿ ಅವರು ನಮ್ಮ ಕರ್ನಾಟಕದ ಸರ್ಕಾರ ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ. ನಾವು ಈ ಹೆಣ್ಣು ಮಕ್ಕಳಿಗೆ ನಾವು ಉತ್ತೇಜನ ಮಾಡಕ್ಕೆ, ಆಮೇಲೆ ಅವ್ರಿಗೆ ಬೆಂಬಲ ಕೊಡಕ್ಕೆ, ಮುಂದೆ ರಾಜಕೀಯ ಭವಿಷ್ಯವನ್ನು ಕಲ್ಪಿಸಕ್ಕೆ, ಅವ್ರಿಗೆ ಪ್ರೋತ್ಸಾಹ ಮಾಡುವ ಉದ್ದೇಶದಿಂದ ನಾವು ಇವತ್ತು ಅಳಿಲು ಸೇವೆ ಮಾಡೋಣ, ಒಂದು ಅಳಿಲು ಸೇವೆ ಮಾಡೋಣ ಉದ್ದೇಶದಿಂದ ನಾವು ಈಗ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ನಾವು ಅವ್ರ ಮನೆಗೆ ಹೋಗಿ ಅವ್ರ ಮಗನಾಗಿ ಅವ್ರ ತಮ್ಮನಾಗಿ ಒಂದು ಈ ಈ ನಮ್ಮ MULBAGAL ತಾಲೂಕಿನ ಎಲ್ಲಾ ಮನೆಗಳಿಗೂ ಒಂದು ಅಳಿಲು ಸೇವೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಸರ್, ಕಾರ್ಯಕ್ರಮ ಯಾವತ್ತು ಸರ್ ಇರೋದು?
ಈ ಕಾರ್ಯಕ್ರಮ 16ನೇ ತಾರೀಕು ಫಸ್ಟ್ ಕಾರ್ಯಕ್ರಮ ಬಂದು 16/3/2025ರಂದು MG market Kappalamadugu, MG 6 Kappalamadugu.
ಅದನ್ನ
ನಮ್ಮ ಮಾಲೀಕರು ಇಲ್ಲೇ ಇದ್ದಾರೆ, ಗಂಗಿರೆಡ್ಡಿ ಅನ್ನೋರು ಮಾಲೀಕರು ಇಲ್ಲೇ ಇದ್ದಾರೆ. ಆ ಜಾಗ ನಮಗೆ ಉತ್ತಮದ ಜಾಗ ಅಂತ ಹೇಳ್ಬಿಟ್ಟು ಎಲ್ಲಾ ಮುಖಂಡರು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ನಾವು
9 ಪಂಚಾಯತ್.
9 ಪಂಚಾಯತ್ ಮಾತ್ರ ಈಗ ಹಮ್ಮಿಕೊಂಡಿದೀವಿ. 9 ಪಂಚಾಯತ್ನ ಕಪ್ಪಲಮಡುಗು MG6 ಅಲ್ಲಿ ಹಮ್ಮಿಕೊಂಡಿದೀವಿ. ಆಮೇಲೆ ತಾಯಲೂರು ದುಗ್ಗಸಂದ್ರ ಇಟ್ಕೊಂಡು ಕಟ್ಟ ಕಡೆ ಪ್ರೋಗ್ರಾಮು ಕಸಬಾ ಮತ್ತು ಟೌನ್ ಎರಡು ಸೇರಿಕೊಂಡು ಆಮೇಲೆ ಅಲ್ಲೇ MG 6 ಅಲ್ಲೇ ಮಾಡ್ಬೇಕಂತ ನಾವು ಉದ್ದೇಶ ಇಟ್ಕೊಂಡಿದೀವಿ.
ಟೋಟಲ್ ಎಷ್ಟು ಸಾವಿರ ಸೇರಿ ಕೊಡ್ತೀರಾ? ಎಷ್ಟು
ಈಗ 1,15,000 ಮಹಿಳೆಯರು ನಮ್ಮಲ್ಲಿ, ನಮ್ಮ ತಾಲೂಕಲ್ಲಿ 1,15,000 ಮಹಿಳೆಯರಿದ್ದಾರೆ. ಎಲ್ಲ ನಮ್ಮ ಅಕ್ಕ ತಂಗಿಯರು ತಾಯಿಯಂದ್ರು 1,15,000 ಬಂದ್ರು ನಾವು ಯಾವುದೇ ಇದಿಲ್ಲದೆ ನಾವು ಕೊಡಕ್ಕೆ ನಾವು ತಯಾರಿದ್ದೀವಿ.
ಮತ್ತೆ ಅನುದಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ MULBAGAL ತಾಲೂಕಿಗೆ ಅನುದಾನ ಕೊರತೆ ಕಡಿಮೆ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಿಮ್ಮ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದ್ರ ಬಗ್ಗೆ ನೋ ಕಾಮೆಂಟ್ಸ್.
ಈಗ ಅನುದಾನ ಕೊಡೋದು ಬಿಡುವುದು ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಅದು ಗೊತ್ತಿಲ್ಲ. ಆ ವಿಷಯನ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದಾಗತ್ತೆ.
ಅಲ್ಲ ಸರ್, ಸರ್ಕಾರ ನಿಮ್ದೇ ಇರೋದ್ರಿಂದ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಅಂತ?
ಇಲ್ಲ ಇಲ್ಲ, ಅದು ಹೇಳೋದು ಬೇಡ. ಅವ್ರವ್ರಿಗೆ
ಅಲ್ಲ, ಅದ್ರ ವಿಷಯ ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಹೆಂಗ್ ಗೊತ್ತಾಗತ್ತೆ? ಅದು ಅವ್ರನ್ನ ಕೇಳ್ಬೇಕು. ಅವ್ರ ವಿಷಯ ಅವ್ರನ್ನೇ ಕೇಳಿದ್ರೆ ನಮ್ಗೆ ಒಳ್ಳೇದು.
ಸರಿ ಸರ್.
ತಾಲೂಕಲ್ಲಿ ಯಾರು ರೂಲಿಂಗ್.